ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಶರಣರು ನಮ್ಮ ಜೀವನದ ಆದರ್ಶಗಳು, ಆದರ್ಶದ ಪ್ರತಿರೂಪಗಳು. ಶರಣರ ಜೀವನದಲ್ಲಿ ಬರುವಂತಹ ಒಂದೊಂದು ಘಟನೆಗಳು ನಮ್ಮ ಜೀವನದ ಸ್ಫೂರ್ತಿಗಳು. ಇಂತಹ ಒಂದು ಘಟನೆಯಲ್ಲಿ ಬಸವಣ್ಣನವರ ಕ್ರಾಂತಿಕಾರಿ ಅನುಭವ ಮಂಟಪದಲ್ಲಿ ನಡೆದ ಅಂತರ್ಜಾತಿ ವಿವಾಹ. ಈ ಅಂತರ್ಜಾತಿ ವಿವಾಹ ಈ ಪ್ರಪಂಚದಲ್ಲೇ ಹೆಸರುವಾಸಿಯಾದಂತಹ ಒಂದು ಕ್ರಾಂತಿಕಾರಿಯಾದಂತಹ ನಿರ್ಧಾರ. ಜಾತಿಯ ದಳ್ಳುರಿಯಲ್ಲಿ ಸುಟ್ಟು ನಾಶವಾಗುತ್ತಿದ್ದ ಸಮಾಜವನ್ನು ಉದ್ಧರಿಸಲು, ಜಾತಿ ಎಂಬ ವಿಷಬೀಜವನ್ನು ಬೇರು ಸಮೇತ ಕಿತ್ತು ಒಗೆಯಲು ಬಸವಣ್ಣನವರ ಈ ಕ್ರಾಂತಿಕಾರಿ ನಿರ್ಧಾರ ಅದೊಂದು ದೊಡ್ಡ ನಿರ್ಧಾರವೇ. ಮಾನವ ಕುಲಕೋಟಿಯ ಉದ್ಧಾರ, ಸಮಾಜೋದ್ಧಾರ, ಸಮಾಜೋ ಧಾರ್ಮಿಕ ಉದ್ಧಾರ. ಬಸವಣ್ಣನವರು ಅನುಭವ ಮಂಟಪದ ತೀರ್ಮಾನದಂತೆ ಅಂತರ್ಜಾತಿ ವಿವಾಹವನ್ನು ಮಾಡಿ ಸಂಪ್ರದಾಯವಾದಿಗಳ ಕೈಯಲ್ಲಿ, ಸಂಕುಚಿತ ಮನೋಭಾವದ ಈ ಜಾತಿವಾದಿಗಳ ಕೈಯಲ್ಲಿ ಸಿಕ್ಕಿಕೊಂಡಿದ್ದಾರೆ. ಅಂದರೆ ಅವರು ಭಾವಿಸಿರುವುದು ಹಾಗೆ. ಆದರೆ ಬಸವಣ್ಣನವರ ವಿಜಯದ ಸತ್ಯ ಸಂದೇಶದ ಸತ್ಯ ಸಂಶೋಧನೆಯ ಕಾರ್ಯ ಈಗ ಪ್ರಾರಂಭವಾಗ್ತಾ ಇದೆ. ಬಸವಣ್ಣನವರನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ವಿಚಾರಣೆ ನಡೀತಾ ಇದೆ. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಮಂಡಲದ ಜೊತೆ, ಜನಪ್ರತಿನಿಧಿಗಳ ಜೊತೆ, ಆಸ್ಥಾನದ ಕವಿಗಳು, ಕುಲ ಪುರೋಹಿತರು, ಕುಲ ಹಿತೈಷಿಗಳು, ಜೊತೆಗೆ ಆಡಳಿತಗಾರರು ಎಲ್ಲರೂ ಸಹ ಪರಿಪರಿಯಾಗಿ ಬಸವಣ್ಣನವರನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ಅಸ್ಪೃಶ್ಯತೆಗೋಸ್ಕರ, ನಿಮ್ನಾತಿ ಜನರಿಗೋಸ್ಕರ, ಹಿಂದುಳಿದವರಿಗೋಸ್ಕರ ಯಾರಾದರೂ ಬಹಿರಂಗ ವಿಚಾರಣೆಗೆ ಒಳಗಾಗಿದ್ದರೆ ಅದು ಪ್ರಥಮ ವ್ಯಕ್ತಿ ಬಸವಣ್ಣನವರು. ದಲಿತರಿಗಾಗಿ ವಿಚಾರಣೆಗೊಳಗಾದರು, ದೀನರಿಗಾಗಿ, ಹಿಂದುಳಿದವರಿಗಾಗಿ, ಅಸ್ಪೃಶ್ಯರಿಗಾಗಿ, ಸಮಾಜದಲ್ಲಿ ಕಡೆಗಣಿಸಲ್ಪಟ್ಟ ವ್ಯಕ್ತಿಗಳಿಗಾಗಿ ವಿಚಾರಣೆಗೆ ಒಳಗಾದವರು. ಅದು ಏನು ವಿಚಾರಣೆ? ಇದು ಒಂದು ನ್ಯಾಯಾಲಯದ ಬಹಿರಂಗ ವಿಚಾರಣೆ. ಒಬ್ಬ ಪ್ರಧಾನಮಂತ್ರಿಯನ್ನು ಬಹಿರಂಗವಾಗಿ ವಿಚಾರಣೆ ಮಾಡಿದಂಥದ್ದಿದು. ಸಾಮಾನ್ಯವಾಗಿ ಯಾವುದೇ ರಾಜ ನಿರಂಕುಶ ಆಡಳಿತದಲ್ಲಿ, ರಾಜಪ್ರಭುತ್ವ ಆಡಳಿತದಲ್ಲಿ ಅಲ್ಲಿಂದ ಪ್ರಾರಂಭಿಸಿ ಇಂದಿನ ಪ್ರಜಾಪ್ರಭುತ್ವದವರೆಗೆ ಈ ರೀತಿ ಹಿಂದುಳಿದ ವರ್ಗದವರ ಪರವಾಗಿ ಮಾತಾಡಿ, ಸಮಾಜ ಶೋಷಣೆಯ ವಿರುದ್ಧ ಮಾತನಾಡಿ, ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತರಲು ಪ್ರಯತ್ನಿಸಿ ವಿಚಾರಣೆಗೆ ಒಳಗಾದಂತಹ ರಾಜಕಾರಣಿ ಇದ್ದರೆ, ಒಬ್ಬ ಧರ್ಮ ನಾಯಕ ಇದ್ದರೆ, ಅಥವಾ ಒಬ್ಬ ವಿಚಾರವಾದಿ ಇದ್ದರೆ, ಒಬ್ಬ ದಾರ್ಶನಿಕ ಇದ್ದರೆ ಅದು ಬಸವಣ್ಣನವರೇ. ಬಸವಣ್ಣನವರ ಆ ವಿಚಾರಧಾರೆ ಎಂದೂ ಕುಗ್ಗಿಲ್ಲ, ಕುಗ್ಗುವುದು ಇಲ್ಲ. ಎರಡನೆಯ ದಿನ ಅವರನ್ನು ವಿಚಾರಣೆಗೆ ಒಳಪಡಿಸಿದ್ದಾರೆ. ರಾಜರು ಅವರ ಹಿತೈಷಿಗಳಂತೆ ಬಸವಣ್ಣನವರಿಗೆ ಬುದ್ಧಿ ಹೇಳಿದ್ದಾರೆ. BASAVANNA, ನೀನು ಆ ಹಿಂದುಳಿದ ವರ್ಗದವರ, ಆ ಅಸ್ಪೃಶ್ಯರ, ಆ ಕಾಯಕ ವರ್ಗದವರ ಸಹವಾಸವನ್ನು ಬಿಟ್ಟು ಬಿಡು. ನಾವು ಈ ಅಂತರ್ಜಾತಿ ವಿವಾಹ ಮಾಡಿರುವುದನ್ನು ಮನ್ನಿಸುತ್ತೇವೆ, ಅದನ್ನು ಬಿಡುಗಡೆ ಹೊಂದಿಸೋಣ. ಧರ್ಮಕ್ಕೆ ವಿರುದ್ಧವಾಗಿ, ಸಂಪ್ರದಾಯಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುವುದು ಬೇಡ. ಇಲ್ಲಿ ಕೋಮು ದಳ್ಳುರಿ ಹೆಚ್ಚಾಗುತ್ತದೆ, ಕೋಮು ಗಲಭೆಗಳಿಗೆ ಅವಕಾಶ ಮಾಡಿಕೊಟ್ಟಂತಾಗುತ್ತದೆ. ದಯವಿಟ್ಟು ನಮ್ಮ ಮಾತನ್ನು ಕೇಳು. ನೀನು ಅವರನ್ನು ಕೈಬಿಟ್ಟು ಈ ರಾಜಪ್ರಭುತ್ವದ ಆಡಳಿತದ ಕಡೆ ಗಮನ ಕೊಡು. ಆಡಳಿತವನ್ನು ಮತ್ತಷ್ಟು ಸುಧಾರಿಸೋಣ, ಸುಭದ್ರ ಕಲ್ಯಾಣವನ್ನು ಕಟ್ಟೋಣ ಎಂಬುದಾಗಿ ಬಸವಣ್ಣನವರಿಗೆ ಬಿಜ್ಜಳನು ಸಂದೇಶವನ್ನು, ಆದೇಶವನ್ನು ಮತ್ತು ಹಿತೈಷಿಯಂತೆ ಹೇಳುತ್ತಿದ್ದಾರೆ. ಇದನ್ನು ಕೇಳಿಸಿಕೊಂಡ ಆಸ್ಥಾನದ ಎಲ್ಲ ನಾಯಕರು, ಆಡಳಿತಗಾರರು, ಓ BASAVANNA ಒಪ್ಕೊಳ್ತಾರೆ, ಇಷ್ಟು ಹೇಳಿದ ಮೇಲೆ, ರಾಜ ಇಷ್ಟು ಹೇಳಿದ ಮೇಲೆ ಇವರು ಒಪ್ಕೊಳ್ತಾರೆ ಎನ್ನುವಂತಹ ನಿರೀಕ್ಷೆಯಲ್ಲಿದ್ದರು. ಆದರೆ BASAVANNA ಇದನ್ನು ಒಪ್ಪೋದಿಲ್ಲ. ನಾನು ಯಾವುದೇ ಆಸೆ ಆಮಿಷಗಳಿಗೆ, ಅಧಿಕಾರಕ್ಕೆ, ಅಂತಸ್ತುಗಳಿಗೆ ನಾನು ಅಂಟಿಕೊಳ್ಳುವುದಿಲ್ಲ. ನನ್ನ ಸೇವೆ ದೀನರ ಸೇವೆ, ದಲಿತರ ಸೇವೆ, ಹಿಂದುಳಿದವರ ಸೇವೆ, ಅಸ್ಪೃಶ್ಯರ ಸೇವೆ, ಕಾಯಕ ಜೀವಿಗಳ ಸೇವೆ, ಮಾನವ ಸೇವೆ, ದೇಶ ಸೇವೆ, ಇದು ನನ್ನ ಸೇವೆಯ ಸಿದ್ಧಾಂತಗಳು. ಇದರಲ್ಲಿ ಯಾವುದಕ್ಕೆ ಚ್ಯುತಿ ಬಂದರೂ ಸಹ ನಾನು ಯಾವುದೇ ತ್ಯಾಗಕ್ಕೆ ಸಿದ್ಧನಾಗಿದ್ದೀಯೇ ಹೊರತು ನಾನು ರಾಜಿ ಆಗುವುದಿಲ್ಲ. ನನ್ನ ಜೀವನದ ಉದ್ದೇಶ ಇದೇ, ನನ್ನದು ಕೊನೆಯ ಆಸೆ ಕೂಡ. ಮಹಾರಾಜರು ನನ್ನನ್ನು ಕ್ಷಮಿಸಬೇಕು. ರಾಜರಿಗೆ ನಾನು ಎದುರು ಮಾತಾಡುತ್ತಿದ್ದೇನೆಂದು ಈ ಪ್ರಜೆಗಳಿಗೆ ನಾನು ಕ್ಷಮೆ ಕೇಳುತ್ತೇನೆ. ರಾಜರ ಮಾತನ್ನು ನಾನು ಈ ವಿಚಾರದಲ್ಲಿ ಒಪ್ಪಲು ಸಾಧ್ಯವಿಲ್ಲ. ನನ್ನ ಉದ್ದೇಶ ನವ ಸಮಾಜ ನಿರ್ಮಾಣ, ಜಾತಿರಹಿತ ಧರ್ಮ ಸಹಿತವಾದಂತಹ ಸಮಾಜ ನಿರ್ಮಾಣ ನನ್ನ ಗುರಿ.
ಅಂತಹ ಹಿತವನ್ನು ಬಲಿಕೊಟ್ಟು ಈ ರಾಜರ ಆಶ್ರಯದಲ್ಲಿ ಅಧಿಕಾರಕ್ಕಾಗಿ ಅಂಟಿಕೊಂಡು ಬದುಕುವುದು ನನಗೆ ಒಗ್ಗುವುದಿಲ್ಲ. ಸೊಂಡಲನ್ನು ಮುರಿದ ಆನೆ ಇದ್ದರೇನು, ಇಲ್ಲದಿದ್ದರೇನು? ಸೊಂಟವನ್ನು ಮುರಿದ ಸಿಂಹ ಇದ್ದರೇನು, ಇಲ್ಲದಿದ್ದರೇನು? ಹೋರಾಡುತ್ತೇನೆಂದು ಯುದ್ಧಕ್ಕೆ ಹೋಗಿ ಏಡಿಯಂತೆ ಶರಣಾದ ಯೋಧ ಇದ್ದರೇನು, ಇಲ್ಲದಿದ್ದರೇನು? ನಾನು ಸಹ ಈ ಸಮಾಜವನ್ನು ಶುದ್ಧೀಕರಿಸಲು, ಹೊಸ ಸಮಾಜವನ್ನು ನಿರ್ಮಾಣ ಮಾಡಲು, ಮಾನವನ ಉದ್ಧಾರ ಮಾಡಲು, ಈ ಹೊಸ ಮಾನವ ಲೋಕವನ್ನು ಸೃಷ್ಟಿ ಮಾಡಲು ನಾನು ಹೊರಟಿದ್ದೇನೆ. ಧರ್ಮ ಸಹಿತವಾದಂತಹ, ಜಾತಿ ರಹಿತವಾದಂತಹ ಸಮಾನ ಸಮಾಜವನ್ನು ಕಟ್ಟಲು ಹೊರಟಿದ್ದೇನೆ. ದಯವೇ ಧರ್ಮದ ಮೂಲವೆಂದು ಈ ಜಾತಿಯನ್ನು ಕಿತ್ತು ಹೊಗೆದು ನವ ಸಮಾಜದ ಕನಸನ್ನು ಕಂಡಿರುವ ನಾನೊಬ್ಬ ದಾರ್ಶನಿಕ. ನಾನು ಇಲ್ಲಿ ವೈಭೋಗವನ್ನು ಅನುಭವಿಸಲು, ಅಧಿಕಾರವನ್ನು ಅನುಭವಿಸಲು ಬಂದವನಲ್ಲ. ನಿಮಗೆ ನನ್ನ ಈ ನಡೆನುಡಿಗಳು, ನನ್ನ ತೀರ್ಮಾನಗಳು ನಿಮಗೆ ಇಷ್ಟವಿಲ್ಲದಿದ್ದರೆ ನಮ್ಮನ್ನು ದಯವಿಟ್ಟು ಕಳಿಸಿಕೊಡಿ ಎಂಬುದಾಗಿ ಬಹಳ ವಿನಯವಾಗಿ, ನಮ್ರತೆಯಿಂದ, ದೀನನಾಗಿ ಒಬ್ಬ ರಾಜನಿಗೆ ಯಾವ ರೀತಿ ವಿಚಾರವನ್ನು ಮಂಡಿಸಬೇಕು ಆ ರೀತಿಯಲ್ಲಿ ವಿಚಾರವನ್ನು ಮಂಡಿಸಿ ಕ್ಷಮೆ ಕೇಳ್ತಾರೆ, ನನ್ನನ್ನು ಕಳಿಸಿಕೊಡಿ. ಆವಾಗ ಬಸವಣ್ಣನವರಿಗೆ ಕೊಂಡಿ ಮಂಚಣ್ಣನೆಂಬ ಆಡಳಿತಗಾರ ಹೇಳ್ತಾನೆ, ನೋಡಿದರ ಪ್ರಭುಗಳೇ, ಬಸವಣ್ಣನವರು ಮಾತಾಡುತ್ತಿರುವುದು ಅವರ ಸ್ವಂತ ಮಾತಲ್ಲ, ಇದು ಅವರ ಸಂಘಟನೆಯ ಶಕ್ತಿ ಅವರ ಮೂಲಕ ಮಾತಾಡುತ್ತಿದೆ. ಬಸವಣ್ಣನವರನ್ನು ನೀವು ಎದುರಾಕಿಕೊಂಡರೆ ಅವರ ಹಿಂದುಳಿದ ವರ್ಗದ ಸಮೂಹ ಏನಿದೆ, ಅಸ್ಪೃಶ್ಯರ ಸಮೂಹ, ಕಾಯಕ ಜೀವಿಗಳ ಸಮೂಹ ಬಂಡೆದ್ದು ನಿಮ್ಮ ಸಿಂಹಾಸನವನ್ನೇ ಕಿತ್ತುಕೊಳ್ಳುವ ಮಟ್ಟಿಗೆ ಆವರೆಗೆ ಅವರ ಸಂಘಟನೆ ಬೆಳೆದಿದೆ. ಮುಂದೊಂದು ದಿನ ಈ ಸಿಂಹಾಸನದ ಮೇಲೆ ಕಣ್ಣಿಟ್ಟಿರುವ ಬಸವಣ್ಣನವರು ನಿಮಗೆ ಎಂದೂ ರಾಜಿಯಾಗುವುದಿಲ್ಲ, ನಿಮ್ಮ ಮಾತಿಗೆ ಬೆಲೆ ಕೊಡುವುದಿಲ್ಲ. ಈಗಲಾದರೂ ನಮ್ಮನ್ನು ನಂಬಿ, ಕುಲಪುರೋಹಿತರ ಮಾತನ್ನು ನಮ್ಮನ್ನು ನಂಬಿ ಎಂಬುದಾಗಿ ಕೊನೆಯದಾಗಿ ಕೊಂಡಿ ಮಂಚಣ್ಣನವರು ತೀರ್ಮಾನ ಕೊಡುತ್ತಾರೆ. ಇದರಿಂದ ಗಾಬರಿಗೊಂಡ ರಾಜನು ಯಾವುದೇ ಮುಂದಾಲೋಚನೆ ಇಲ್ಲದೆ ಕ್ಷಣಿಕವಾಗಿ ತಪ್ಪು ತೀರ್ಮಾನವನ್ನು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬರ್ತಾರೆ. ಅವರು ಬಸವಣ್ಣನವರ ಮೇಲೆ ಅತಿಯಾದ ಪ್ರೀತಿಯನ್ನು ಇಟ್ಟಿದ್ದರು. ವಿಚಾರಣೆಯ ಕೊನೆಯ ದಿನವಾದ ಇಂದು ಬಸವಣ್ಣನವರು ನನಗೆ ಮಾನ್ಯತೆ ಕೊಡುತ್ತಾರೆ, ನನ್ನ ಮಾತಿಗೆ ಒಪ್ಪಿಕೊಳ್ಳುತ್ತಾರೆ ಎಂಬುವ ಆಶಾಭಾವನೆ ರಾಜರಲ್ಲಿತ್ತು. ಆದರೆ ಅವರ ಒಂದು ನಂಬಿಕೆ ಸಂಪೂರ್ಣವಾಗಿ ಇಲ್ಲಿ ವಿಫಲವಾಗಿದೆ. ಬಸವಣ್ಣನವರು ಅಧಿಕಾರವನ್ನು ಬಿಡಲು ಸಿದ್ಧರಾಗಿದ್ದಾರೆ, ಎಲ್ಲವನ್ನೂ ತ್ಯಜಿಸಲು ಸಿದ್ಧರಾಗಿದ್ದಾರೆ. ಆದರೆ ಸಮಾಜವನ್ನು ತ್ಯಜಿಸುವುದಿಲ್ಲ. ಸಮಾಜಕ್ಕಾಗಿ ಸರ್ವವನ್ನು ನಾನು ತ್ಯಜಿಸುತ್ತೇನೆ, ಆದರೆ ಸಮಾಜವನ್ನು ನಾನು ಬಿಡುವುದಿಲ್ಲ. ಅಸ್ಪೃಶ್ಯರು, ಅಮಾಯಕರು, ಹಿಂದುಳಿದ ವರ್ಗದವರು ನನ್ನ ಹೃದಯವಿದ್ದಂತೆ, ನನ್ನ ದೇಹವಿದ್ದಂತೆ ಎಂಬುದಾಗಿ ಅವರ ಹೇಳಿಕೆಗಳು, ಅವರ ಹಠ ಸಾಧನೆಯ ಮಾತುಗಳು ಇಲ್ಲಿ ರಾಜನಲ್ಲಿ ವಿಲಕ್ಷಣಕ್ಕೆ ಒಳಪಡಿಸಿವೆ. ಕೊನೆಗೆ ಒಂದು ನಿರ್ಧಾರವನ್ನು ಮಾಡುತ್ತಾರೆ. ದಯವಿಟ್ಟು ನೀವು ಈ ತೀರ್ಮಾನವನ್ನು ಒಪ್ಪಿಕೊಳ್ಳದಿದ್ದರೆ ನಮ್ಮ ಮಂತ್ರಿಮಂಡಲದ ತೀರ್ಮಾನದಂತೆ ಈ ರಾಜ್ಯವನ್ನು ಬಿಟ್ಟು ನೀವು ಹೊರಗಡೆ ಹೋಗಬೇಕು, ಈ ರಾಜ್ಯವನ್ನು ತ್ಯಜಿಸಬೇಕು ಎಂಬುದಾಗಿ ತುಂಬ ನೊಂದು ಭಾರವಾದ ಹೃದಯದಲ್ಲಿ, ಇಲ್ಲದ ಸಲ್ಲದ ಮನಸ್ಸಿನಲ್ಲಿ ರಾಜ ಬಿಜ್ಜಳ ಆದೇಶವನ್ನು ನೀಡುತ್ತಾನೆ. ಎಂತಹ ಕಠಿಣವಾದ ಪ್ರಸಂಗ! ಇಲ್ಲಿ ವಿಚಾರಣೆ ನಡೆಯುತ್ತಿದೆ. ಕಲ್ಯಾಣದ ರಾಜ್ಯದ ಹೊರಗಡೆ ಸುತ್ತ ಕೋಮು ಗಲಭೆಗಳು ನಿಯಂತ್ರಿಸಲು ಸಾಧ್ಯವಾಗದಷ್ಟು ಮಟ್ಟಿಗೆ ಹೋಗಿವೆ. ಎಲ್ಲ ಅಸ್ಪೃಶ್ಯರನ್ನು ಹೀನಾಯವಾಗಿ ಕೊಲ್ಲಲಾಗುತ್ತಿದೆ, ದಣಿಸಲಾಗುತ್ತಿದೆ. ರಾಜ್ಯದ ಪ್ರಜೆಗಳೆಲ್ಲರೂ ಭಯಭೀತರಾಗಿದ್ದಾರೆ. ಸೈನಿಕರನ್ನು ಬಿಟ್ಟು ಶರಣರ ಮೇಲೆ ದಾಳಿಯನ್ನು ಮಾಡಿಸಲಾಗುತ್ತಿದೆ. ಈ ದಾಳಿಗೆ ಕಾರಣರಾದಂತಹ ಹರಳಯ್ಯನವರ ಕುಟುಂಬವನ್ನು ತೇಜೋವಧೆ ಮಾಡಿ ಅವರನ್ನು ಸಂಪೂರ್ಣವಾಗಿ ನಾಶಗೊಳಿಸಲು ಈ ಸೈನಿಕರು ಸಂಚು ರೂಪಿಸಿದ್ದಾರೆ. ಇಂತಹ ಘನ ಘೋರವಾದಂತಹ ಕೃತ್ಯಗಳು ಪ್ರಾರಂಭವಾಗಿವೆ. ಭೀಕರವಾದ ಕ್ರಾಂತಿ, ಯುದ್ಧಗಳು ನಡೆಯುವಂತಹ ಎಲ್ಲ ಲಕ್ಷಣಗಳು ಉಂಟಾಗಿವೆ. ಎಲ್ಲರ ಹೃದಯದಲ್ಲಿ ಗಲಭೆ, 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 ಕ್ರಾಂತಿ, ಕ್ರಾಂತಿ, ರಕ್ತ, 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 ಭಯಭೀತರಾಗಿದ್ದಾರೆ. BASAVANNA ನವರು ಇವೆಲ್ಲವನ್ನೂ ಸಹ ಗಮನಿಸಿದ್ದರೂ ಸಹ ಅವರು ವಿಚಲಿತರಾಗದೆ, ನಾನು ಒಳ್ಳೆಯ ತೀರ್ಮಾನವನ್ನೇ ತೆಗೆದುಕೊಂಡಿದ್ದೇನೆ, ನಾನು ಲೋಕ ಕಲ್ಯಾಣದ ನಿರ್ಧಾರವನ್ನೇ ತೆಗೆದುಕೊಂಡಿದ್ದೇನೆ, ನಾನೇನಾದರೂ ಈ ಮಂತ್ರಿಮಂಡಲಕ್ಕೆ ಶರಣಾದರೆ ನಾನು ಈ ಸಮಾಜಕ್ಕೆ ದ್ರೋಹ ಮಾಡಿದಂತಾಗುತ್ತದೆ ಎನ್ನುವ ಬಲವಾದಂತಹ ಆ ಇಚ್ಛಾಶಕ್ತಿ ಅವರಲ್ಲಿ ಪ್ರಬಲವಾಗಿದೆ. ಹೀಗಾಗಿ BASAVANNA ನವರು ಈ ಮನುಕುಲಕ್ಕಾಗಿ, ಈ ದೀನ ದಲಿತರಿಗಾಗಿ, ಹೊಸ ಸಮಾಜ ನಿರ್ಮಾಣಕ್ಕಾಗಿ, ಕಲ್ಯಾಣ ರಾಜ್ಯ ಸ್ಥಾಪನೆಗಾಗಿ ಎಲ್ಲವನ್ನು ತ್ಯಾಗ ಮಾಡಿ ಹೊರಗಡೆ ಬರುವಂತಹ ಮನಸ್ಸನ್ನು, ನಿರ್ಧಾರವನ್ನು ಮಾಡುತ್ತಾರೆ. ಬಿಜ್ಜಳ ಪರಿಪರಿಯಾಗಿ ಬಸವಣ್ಣನವರನ್ನು ಕೇಳಿಕೊಳ್ಳುತ್ತಿದ್ದರೂ ಸಹ ಬಸವಣ್ಣನವರು ಬಹಳ ವಿನಯವಾಗಿ ನಮ್ರತೆಯಿಂದ ರಾಜರ ಮಾತನ್ನು ತಿರಸ್ಕರಿಸಿ ಮುಂದೆ ಹೋಗ್ತಾ ಇದ್ದಾರೆ. ಇದನ್ನು ಕಂಡ ಬಿಜ್ಜಳ ಮಹಾರಾಜನಿಗೆ ಬಹಳ ದುಃಖ ಆಗುತ್ತೆ. ಬಸವಣ್ಣ, ಬಸವಣ್ಣ, ಸ್ವಲ್ಪ ಯೋಚಿಸು, ಸ್ವಲ್ಪ ಯೋಚಿಸು, ಯೋಚಿಸಿ ನಿರ್ಧಾರ ತೆಗೆದುಕೋ ಎಂದು ಬಹಳ ನೊಂದು ನುಡಿತಾ ಇದ್ದರೂ ಸಹ ಬಸವಣ್ಣನವರು ಅಧಿಕಾರವನ್ನು ತ್ಯಜಿಸಿ ಮಹಾಮನೆ ಕಡೆ ಹೊರಟೇ ಬಿಟ್ಟರು. ಮಹಾಮನೆ ಕಡೆ ಬಸವಣ್ಣನವರು ಹೋಗಿದ್ದನ್ನು ಗಮನಿಸಿದ ಎಲ್ಲ ಪ್ರಜಾಪ್ರತಿನಿಧಿಗಳು, ಆಡಳಿತಗಾರರು, ಮುಂದೆ ಇದು ಕ್ರಾಂತಿಯಾಗಬಹುದು, ಬಸವಣ್ಣನವರು ಅಧಿಕಾರವನ್ನು ತ್ಯಜಿಸಿದ ಈ ಘಟನೆ ಜನರಲ್ಲಿ ಪ್ರಚೋದನೆ ತರಬಹುದು, ದಂಗೆ ಏಳಬಹುದು, ಇದು ಗಲಾಟೆಗಳಿಗೆ ಕಾರಣವಾಗಬಹುದು. ಒಂದು ಕಡೆ ಕೋಮುಗಲಭೆ ಈಗಾಗಲೇ ಪ್ರಾರಂಭವಾಗಿದೆ, ಮತ್ತೊಂದು ಕಡೆ ಈ ರಾಜಕೀಯ ಆಡಳಿತದಲ್ಲಿ ವ್ಯತ್ಯಾಸಗಳಾಗಬಹುದು ಎನ್ನುವ ಆಲೋಚನೆಯಲ್ಲಿ ತೊಡಗಿದ್ದಾರೆ. ಕಾರಣ, ಆ ಕಾಲಮಾನಕ್ಕೆ ಬಸವಣ್ಣನವರು ಅತ್ಯಂತ ಧಾರ್ಮಿಕ ಮತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಜನರ ಮನಸ್ಸಿನಲ್ಲಿ ಮನೆ ಮಾಡಿದ್ದರು, ಎಲ್ಲರ ಹೃದಯದಲ್ಲಿ ಅವರು ಜಾಗ ಮಾಡಿದ್ದರು. ಎಲ್ಲ ದೀನ ದಲಿತರು, ಹಿಂದುಳಿದ ವರ್ಗದವರು ಬಸವಣ್ಣನವರೇ ನಮ್ಮ ಧರ್ಮಗುರುಗಳು, ನಮ್ಮನ್ನು ಸಮಾಜದ ತುಳಿತದಿಂದ ಮೇಲಕ್ಕೆತ್ತಿದವರು, ಆ ಪರಮಾತ್ಮನ ಸ್ವರೂಪವಾಗಿ ಬಂದವರು, ಇವರು ನಮ್ಮ ಆತ್ಮೋದ್ಧಾರದ ಗುರುಗಳು ಎಂಬುದಾಗಿ ನಂಬಿದ್ದರು. ಅಂತಹ ನಂಬಿದ ಭಕ್ತರಿಗೆ ನೋವುಂಟಾದಾಗ ಅವರು ರಾಜನ ಆಡಳಿತ ಮೇಲೆ ತಿರುಗಿ ಬೀಳುವ ಸಂಭವ ಇರಬಹುದೆಂದು ಮುನ್ನೆಚ್ಚರಿಕೆಯಿಂದ ರಾಜರ ಆಡಳಿತ ವಿಚಾರವನ್ನು ಮಗ್ನವಾಗಿ ಗಂಭೀರವಾಗಿ ತೆಗೆದುಕೊಂಡು ಸಮಾಲೋಚನೆ ಮಾಡ್ತಾ ಇದೆ. ಅದರಲ್ಲಿ ಈ ಕೊಂಡಿ ಮಂಚಣ್ಣ ರಾಜನಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ರಾಜ, ಈ ಎಲ್ಲ ಅನಾಹುತಗಳು ಮುಂದೆ ಸಂಭವಿಸುವಂತಹ ಸೂಚನೆಗಳಿರುವುದರಿಂದ ಬಸವಣ್ಣನವರನ್ನು ಕೂಡಲೇ ಈ ರಾಜ್ಯವನ್ನು ಬಿಟ್ಟು ಹೊರಹೋಗುವಂತೆ ಆದೇಶವನ್ನು ಹೊರಡಿಸಿ, ಅಂದರೆ ಗಡಿಪಾರು ಮಾಡಿ ಎಂಬುದಾಗಿ ಸಲಹೆಯನ್ನು ಕೊಡ್ತಾರೆ. ಈ ಎಲ್ಲ ದುರ್ವ್ಯವಸ್ಥೆಯಿಂದ ಬೇಸತ್ತಿದ್ದಂಥ ರಾಜನು ಈ ಕೋಮು ಗಲಭೆಗಳು ನಡೆಯುತ್ತಿವೆ ಎಂಬುದಾಗಿ ತಿಳಿದು ವಿಚಾರವನ್ನು ಸಂಗ್ರಹಿಸಿ ಆಡಳಿತದಲ್ಲಿ ಭೀತಿಗಳು ಉಂಟಾಗುತ್ತಿವೆ, ಅಪಾಯಗಳು ಸಂಭವಿಸುತ್ತಿವೆ ಎಂಬುದನ್ನು ಮನಗಂಡ ಆ ರಾಜನು ಗೊಂದಲಕ್ಕೀಡಾಗುತ್ತಾನೆ. ಹೌದು, ನಮ್ಮ ಕುಲಪುರೋಹಿತರು ಇವರೆಲ್ಲರೂ ನೀಡುತ್ತಿರುವ ಈ ಸಲಹೆ ನನ್ನ ಹಿತವಾಗಿಯೇ ಇದೆ, ನನ್ನ ರಾಜ್ಯದ ಆಡಳಿತಕ್ಕೆ ಪೂರಕವಾಗಿದೆ ಎಂಬುದಾಗಿ ಗ್ರಹಿಸಿದ ರಾಜನು ಬಸವಣ್ಣನವರನ್ನು ಗಡೀಪಾರು ಮಾಡಲು ಆದೇಶವನ್ನು ಹೊರಡಿಸಿ ಮುಂದಿನ ಆಡಳಿತದ ವ್ಯವಸ್ಥೆಗೆ ಸೈನಿಕರನ್ನು ಮುಂದೆ ಆಗಬಹುದಾದ ಯಾವುದೇ ಹತಾಚುರಿಯ ಕೆಲಸಗಳಿಗೆ ಆಸ್ಪದ ಕೊಡದೆ ಸಿದ್ಧರಾಗಬೇಕೆಂದು ದಂಡನಾಯಕರಿಗೆ ಸೂಚನೆಯನ್ನು ಕೊಡ್ತಾರೆ. ಬಸವಣ್ಣನವರು ಅಧಿಕಾರವನ್ನು ಕಳೆದುಕೊಂಡ ದುಃಖ ಎಲ್ಲರಲ್ಲೂ ಮಡುಗಟ್ಟಿದೆ. ಇಡೀ ಕಲ್ಯಾಣ ರಾಜ್ಯದಲ್ಲಿ ಮನೆ ಮಾತಾಗಿದೆ. ಅಂತಹ ಧರ್ಮಾರ್ಥರಿಗೆ ಇಲ್ಲಿ ಬೆಲೆ ಇಲ್ಲವೇ? ಈ ರಾಜ್ಯದಲ್ಲಿ ಬೆಲೆ ಇಲ್ಲವೇ? ಏನಾಗಬಹುದು ಮುಂದಿನ ದಿನಗಳಲ್ಲಿ ಈ ರಾಜ್ಯ, ಈ ಸಮಾಜ? ನಮಗೆ ಯಾರು ದಿಕ್ಕು, ನಮಗೆ ಯಾರು ನಾಯಕರು, ನಮಗೆ ಮೋಕ್ಷದ ದಾರಿಯನ್ನು ತೋರಿಸುವವರ್ಯಾರು ಎಂಬುದಾಗಿ ಎಲ್ಲರೂ ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ. ಬಸವಣ್ಣನವರು ಎಲ್ಲ ಅನುಭವ ಮಂಟಪದ ಸದಸ್ಯರನ್ನು ಕರೆಸಿದ್ದಾರೆ. ಈ ರಾಜ್ಯದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬುದಾಗಿ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಸತ್ಪ್ರಜೆಗಳಾಗಿ ತಾವೆಲ್ಲರೂ ನಡೆದುಕೊಳ್ಳಬೇಕು, ಎಲ್ಲರೂ ಮಾನವ ಸೇವೆಯನ್ನು ಮಾಡಬೇಕು, ಸಮಾಜ ಸೇವೆಯನ್ನು ಮಾಡಬೇಕು, ರಾಜನನ್ನು ಅತ್ಯಂತ ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು ಎಂಬುದಾಗಿ ಅನುಭವ ಮಂಟಪದ ಎಲ್ಲ ಭಕ್ತರಿಗೆ, ಶರಣರಿಗೆ, ಸದಸ್ಯರಿಗೆ ಆದೇಶವನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಗಲಾಟೆಗಳಿಗೆ ಅವಕಾಶ ಕೊಡದೆ, ಯಾವುದೇ ಕೆಟ್ಟ ಘಟನೆಗಳು ನಡೆಯದಂತೆ ತಾವೆಲ್ಲರೂ ಬಸವಣ್ಣನವರ ಆದೇಶಕ್ಕೆ ಒಳಪಟ್ಟು ರಾಜನಿಗೆ ಭಕ್ತಿ ತೋರಿಸಬೇಕು ಎಂಬುದಾಗಿ ರಾಜನಲ್ಲಿ ನಿಷ್ಠೆಯನ್ನು ಕೊನೆ ಗಳಿಗೆವರೆಗೂ ಸಹ ಬಸವಣ್ಣನವರು ತೋರಿಸ್ತಾ ಇದ್ದಾರೆ. ರಾಜನಿಷ್ಠೆ ಅಂತ ಹೇಳೋದು. ಅಧಿಕಾರ ಕಳೆದುಕೊಂಡರೂ ಸಹ ಬಸವಣ್ಣನವರು ಬಿಜ್ಜಳನ ಮೇಲೆ ಇಟ್ಟಿರುವಂತಹ ಗೌರವ ಅವರ ಘನತೆಗೆ ಎಂದೂ ಕುಂದು ಬರದಂತೆ ಮಾತಾಡ್ತಾ ಇದ್ದಾರೆ. ಮತ್ತು ಆ ಸಮಾಜ ಪ್ರಜ್ಞೆ, ಆ ಜನರನ್ನು ನನ್ನ ಜನರು ಎಂಬುದಾಗಿ ಸಂಬೋಧಿಸ್ತಾರೆ. ಈ ನಾನು ಎಲ್ಲಿದ್ದರೂ ಸಹ ಬಿಜ್ಜಳನ ಆಸ್ಥಾನದ ಪ್ರಜೆಯಾಗೇ ಇರ್ತೇನೆ.
ಈ ರಾಜ್ಯದ ಎಲ್ಲ ಪ್ರಜೆಗಳನ್ನು ನಾನು ಗೌರವಿಸ್ತೇನೆ, ಅವರ ಸೇವೆ ಮಾಡ್ತೇನೆ. ಈ ರಾಜ್ಯಕ್ಕಾಗಿ ನಾನು ತನು ಮನ ಧನಗಳನ್ನು ಸಮರ್ಪಣೆ ಮಾಡಿ ಕಾಯ ವಾಚ ಮನಸ್ಸ ಈ ಪ್ರಜೆಗಳನ್ನು ಮತ್ತು ಕಲ್ಯಾಣ ರಾಜ್ಯವನ್ನು ನಾನು ಗೌರವಿಸುತ್ತೇನೆ ಎಂಬುದಾಗಿ ಬಸವಣ್ಣನವರು ನಿರ್ಧಾರ ಮಾಡಿ ಹೇಳಿ ವಚನ ಸಾಹಿತ್ಯವನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಅಭ್ಯಾಸವನ್ನು ಮಾಡಿ 770 ಅಮರಗಣಗಳಾಗಿ ನಿರ್ಮಾಣ ಆಗಿದ್ದಂತಹ ಆ ಕಲ್ಯಾಣದಲ್ಲಿ, ಆ ಅನುಭವ ಮಂಟಪದಲ್ಲಿ ಎಲ್ಲರಿಗೂ ಈ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡುವ ಹೊಣೆಗಾರಿಕೆಯನ್ನು ಎಲ್ಲರಿಗೂ ಕೊಡ್ತಾನೆ. ಜೊತೆಗೆ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರಿಗೆ, ಮಡಿವಾಳ ಮಾಚಿದೇವರಿಗೆ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡುವ ಹೊಣೆಗಾರಿಕೆಯನ್ನು ಅವರಿಗೆ ನೀಡ್ತಾರೆ. ಎಲ್ಲವನ್ನು ನೀಡಿ ರಾಜರ ಆದೇಶವನ್ನು ಪಾಲಿಸಲು ಅವರು ಕಲ್ಯಾಣ ರಾಜ್ಯವನ್ನು ತೊರೆಯುವಂತಹ ಪ್ರಸಂಗ ಹತ್ತಿರವಾಗುತ್ತೆ. ಎಲ್ಲರೂ ದುಃಖದ ಮಡುವಿನಲ್ಲಿ ಬಸವಣ್ಣನವರು ಕಲ್ಯಾಣ ಬಿಟ್ಟು ಹೋಗುವ ಆ ಸಂದರ್ಭದಲ್ಲಿ ಎಲ್ಲರೂ ದುಃಖತಪ್ತರಾಗಿ ಗೋಳಾಡುತ್ತಿದ್ದಾರೆ. ತುಂಬು ಹೃದಯದಲ್ಲಿ ಭಾರವಾದ ಮನಸ್ಸಿನಿಂದ ಬಸವಣ್ಣನವರನ್ನು ಬೀಳ್ಕೊಡುತ್ತಿದ್ದಾರೆ. ಎಲ್ಲರಲ್ಲೂ ದುಃಖ ಮಡುಗಟ್ಟಿದೆ. ಇಂತಹ ಪ್ರಸಂಗವನ್ನು ನೋಡಿದ ಬಸವಣ್ಣನವರು ವಿಚಲಿತರಾಗದೆ ಎಲ್ಲರನ್ನೂ ಸಂತೈಸುತ್ತಾ, ಎಲ್ಲರಿಗೆ ಶುಭ ಕೋರುತ್ತಾ, ನಾನು ಕಲ್ಯಾಣಕ್ಕೆ ಬಂದಂತಹ ಕಾರ್ಯ ಸಂಪೂರ್ಣವಾಗಿ ಕಾರ್ಯಗತವಾಗಿದೆ, ನಾನು ಕಲ್ಯಾಣಕ್ಕೆ ಬಂದ ಕರ್ತವ್ಯ ನನಗೆ ಇಲ್ಲಿಗೆ ಮುಗಿಯಿತು ಎನ್ನುವ ಧನ್ಯತ್ವ ಮನೋಭಾವದಿಂದ ಕಲ್ಯಾಣವನ್ನು ಬಿಟ್ಟು ಹೊರಗೆ ಹೋಗುತ್ತಿದ್ದಾರೆ. ಎಂತಹ ಮನವನ್ನು ಕಲಕುವಂತಹ ಹೃದಯ ಸ್ಪಂದಿ ದೃಶ್ಯ ಇದು. ಮಾನವ ಪ್ರೇಮಿ ಈ ಬಸವಣ್ಣನನ್ನು ಯಾರೂ ಸಹ ತಮ್ಮ ಹೃದಯದಿಂದ ತೆಗೆದುಹಾಕಲು ಸಾಧ್ಯವಿಲ್ಲ. ಅಂತಹ ಮಾತೃ ಹೃದಯಿ ಬಸವಣ್ಣನವರು ಕಲ್ಯಾಣ ಬಿಟ್ಟು ಹೋಗುತ್ತಿರುವ ಈ ಸುದ್ದಿ ಇಡೀ ಕಲ್ಯಾಣಕ್ಕೆ ಒಂದು ದೊಡ್ಡ ಸಂಕಟವಾಗಿ, ದುಃಖವಾಗಿ ಇದೆ. ಇನ್ನು ಮುಂದಿನ ವಿಚಾರಗಳನ್ನು ತಿಳಿದುಕೊಳ್ಳಲು ಎಲ್ಲ ಶರಣ ಶರಣೆಯರು ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡಬೇಕು. ಎಲ್ಲ ಶರಣರ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಬೇಕೆಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಶರಣು ಶರಣಾರ್ಥಿ.